ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ. ನಮ್ಮ ಮುಂದಿರೋದು ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಮಹೋತ್ಸವದ ಬಗ್ಗೆ ಒಂದಿಷ್ಟು ಮಾಹಿತಿ, ಕೆಲವು ಟಿಪ್ಪಣಿಗಳು. ಈ ಆಚರಣೆ ಇದೆಯಲ್ಲ, ಇದರ ಹಿಂದಿನ ಮಹತ್ವ ಏನು, ಹೇಗ್ ಮಾಡ್ತಾರೆ, ಆಮೇಲೆ ಶ್ರೀಗಳ ತತ್ವಗಳು ಹೇಗಿದ್ರಲ್ಲಿ ಸೇರ್ಕೊಂಡಿವೆ ಅಂತ ನಮಗ್ ಸಿಕ್ಕಿರೋ ಮಾಹಿತಿ ಪ್ರಕಾರ ಸ್ವಲ್ಪ ನೋಡೋಣ. ಸರಿ, ಶುರು ಮಾಡೋಣವೇ?
ಖಂಡಿತ. ಈ ಆರಾಧನಾ ಮಹೋತ್ಸವ ಆಕ್ಚುಲಿ ವಿಶೇಷವಾಗಿ ಮಂತ್ರಾಲಯದಲ್ಲಿ ಇದು ಬರೀ ಒಂದು ವರ್ಷಕ್ಕೊಮ್ಮೆ ಬರುವ ಹಬ್ಬ ಅಲ್ಲ. ನಾವು ನೋಡಿದಾಗೆ ಇದು ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳಿದೆಯಲ್ಲ, ಅಂದ್ರೆ ಭಕ್ತಿ, ಜ್ಞಾನ, ವೈರಾಗ್ಯ, ಆಮೇಲೆ ಸಮಾಜ ಸೇವೆ. ಈ ಮೌಲ್ಯಗಳನ್ನ ನೆನಪಿಸ್ಕೊಳ್ಳೋಕೆ, ಆಚರಿಸೋಕೆ ಒಂದು ಮುಖ್ಯವಾದ ಸಂದರ್ಭ. ಅದು ಆ ತತ್ವಗಳನ್ನ ಜೀವಂತವಾಗಿಡೋ ಒಂದು ಪ್ರಯತ್ನ ಅನ್ಬೋದು.
ಹೌದು. ಇಲ್ಲಿ ನಿಜವಾಗಲೂ ಗಮನ ಸೆಳೆಯೋದು ಅಂದ್ರೆ ಆಚರಣೆಗಳಲ್ಲಿರೋ ವೈವಿಧ್ಯತೆ. ಈಗ ನೋಡಿ, ಉದಾಹರಣೆಗೆ ರುದ್ರಾಭಿಷೇಕ, ಲಕ್ಷಾರ್ಚನೆ, ಸಹಸ್ರನಾಮ ಪಾರಾಯಣ ಈ ಥರದ ವಿಶೇಷ ಪೂಜೆಗಳ ಬಗ್ಗೆ ಹೇಳಿದ್ದಾರೆ. ರುದ್ರಾಭಿಷೇಕ ಅಂದ್ರೆ ಶಿವನಿಗೆ ಮಾಡುವ ಒಂದು ದೊಡ್ಡ ಪೂಜೆ ಅಲ್ವಾ?
ಹೌದು ಹೌದು.
ಅದ್ರ ಜೊತೆಗೆ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಮಂತ್ರ ಜಪ ಕೂಡ ಇರುತ್ತೆ ಅಂತಾರಲ್ಲ.
ಖಂಡಿತ. ನೀವು ಹೇಳಿದ ಪೂಜೆಗಳು ಅವು ಒಳಗಿನ ಶ್ರದ್ಧೆಯನ್ನ ತೋರಿಸುತ್ತೆ. ಆದರೆ ಈ ತತ್ವಗಳನ್ನ ಇನ್ನೂ ಆಳವಾಗಿ ಫೀಲ್ ಮಾಡೋಕೆ ಬೇರೆ ಆಯಾಮಗಳೂ ಇವೆ. ಈಗ ರುದ್ರಾಭಿಷೇಕ ಅಂತ ತಕ್ಷಣ ಕೆಲವರು ಅದನ್ನ ಬರೀ ಪೂಜೆ ಅಂತ ನೋಡಲ್ಲ. ಅದನ್ನ ಶ್ರೀಗಳ ವೈರಾಗ್ಯ ತತ್ವಕ್ಕೆ, ಅಂದ್ರೆ ಶಿವನ ನಿರ್ಲಿಪ್ತತೆ ಇರುತ್ತಲ್ಲ, ಅದಕ್ಕೆ ಹೋಲಿಸ್ತಾರೆ.
ಹೌದಾ? ಹೌದಾ, ಹಾಗೇನಾ?
ಹಾ, ಹಾಗೇನೆ. ಲಕ್ಷಾರ್ಚನೆ, ಸಹಸ್ರನಾಮ ಪಾರಾಯಣ ಅಂದ್ರೆ ಬರೀ ಓದೋದಲ್ಲ, ಅದು ಜ್ಞಾನ ಪಡೆಯೋ ದಾರಿ ಕೂಡ. ಅಂದ್ರೆ ಜ್ಞಾನತತ್ವದ ಒಂದು ರಿಫ್ಲೆಕ್ಷನ್.
ಓ, ಹಾಗಿದ್ರೆ ಪ್ರತಿಯೊಂದು ಆಚರಣೆಗೂ ಈ ಥರ ಒಂದು ತಾತ್ವಿಕ ಲಿಂಕ್ ಇದೆ ಅಂತಾಯ್ತು. ಪೂಜೆಗಳು ಸರಿ, ಇದರ ಜೊತೆಗೆ ಭಜನೆ, ಕೀರ್ತನೆಗಳ ಬಗ್ಗೆನೂ ಹೇಳಿದರೆ, ಹರಿದಾಸರ ಪದಗಳು, ದಾಸ ಸಾಹಿತ್ಯ ಹಾಡ್ತಾರೆ ಅಂತ.
ಕರೆಕ್ಟ್, ನಿಮ್ಮ ಮಾತು ಸರಿ. ಆ ಪೂಜೆಗಳು ವೈಯಕ್ತಿಕ ಮಟ್ಟದ್ದು. ಆದರೆ ಈ ಭಜನೆ, ಕೀರ್ತನೆಗಳು ಇದು ಗುಂಪಾಗಿ ಸೇರಿ ಮಾಡೋ ಭಕ್ತಿಯ ಒಂದು ರೂಪ. ದಾಸರ ಪದಗಳಲ್ಲಿರೋ ತತ್ವಗಳನ್ನ ಹಾಡ್ದಾಗ, ಕೇಳಿದಾಗ ಭಕ್ತರು ಎಲ್ಲರೂ ಒಟ್ಟಿಗೆ ಆ ಆಧ್ಯಾತ್ಮಿಕ ಅನುಭವ ಪಡೀತಾರೆ. ಹಾಗೆ ಆ ಸ್ವಾಮಿಗಳ ಬೋಧನೆಗಳು ಸಾಮಾನ್ಯ ಜನರಿಗೂ ತಲುಪುತ್ತೆ. ಇದು ಬರೀ ಎಂಟರ್ಟೈನ್ಮೆಂಟ್ ಅಲ್ಲ, ಇದು ಭಕ್ತಿ ಮತ್ತು ಜ್ಞಾನವನ್ನ ಒಟ್ಟಿಗೆ ಅನುಭವಿಸೋದು.
ಹೌದು. ಹಾಗೆ ಸತ್ಕಾರ್ಯ ಅಂದ್ರೆ ಸೇವೆ ಮಾಡೋದಕ್ಕೂ ಇಲ್ಲಿ ಪ್ರಾಮುಖ್ಯತೆ ಇದೆ ಅಂತ ಕಾಣಿಸುತ್ತೆ. ಅನ್ನದಾನ, ಬಟ್ಟೆ ಕೊಡೋದು, ಆಮೇಲೆ ಧರ್ಮೋಪದೇಶಗಳು, ಈ ಥರ ಕಾರ್ಯಕ್ರಮಗಳು ನಡೆಯುತ್ತೆ ಅಂತೆ. ಕೆಲವು ಕಡೆ ರಥೋತ್ಸವ ಅಥವಾ ಪಲ್ಲಕ್ಕಿ ಉತ್ಸವ, ಆ ಥರ ಸಂಭ್ರಮ ಕೂಡ ಇರುತ್ತೆ.
ಖಂಡಿತವಾಗಿಯೂ. ಈ ಸೇವೆ ಅನ್ನೋ ಕಾನ್ಸೆಪ್ಟ್ ಇದೆಯಲ್ಲ, ಅದು ಬಹಳ ಮುಖ್ಯ. ನಮಗೆ ಗೊತ್ತಿರೋ ಹಾಗೆ ಅನ್ನದಾನ ಅಂದ್ರೆ ಬರೀ ಹಸಿದವರಿಗೆ ಊಟ ಹಾಕೋದಲ್ಲ, ಅದು ಶ್ರೀಗಳ ಸೇವೆ ಅನ್ನೋ ತತ್ವದ ನಿಜವಾದ ರೂಪ.
ಅಂದ್ರೆ ಸಮಾಜದ ಕಷ್ಟಗಳನ್ನ ಕಡಿಮೆ ಮಾಡೋದೇ ದೇವರ ಸೇವೆ ಅನ್ನೋ ಭಾವನೆ.
ಹೌದು ಹೌದು.
ಆ ರಥೋತ್ಸವದಂಥ ಆಚರಣೆಗಳು ಎಲ್ಲರೂ ಸೇರಿ ಭಾಗವಹಿಸೋದನ್ನ, ಆ ಸಂಭ್ರಮವನ್ನ ತೋರಿಸುತ್ತೆ. ಇದೆಲ್ಲ ಸಾಮಾನ್ಯವಾಗಿ ಶ್ರೀಗಳ ಜಯಂತಿ ಅಂದ್ರೆ ಫಾಲ್ಗುಣ ಮಾಸದಲ್ಲಿ, ಮತ್ತೆ ಪುಣ್ಯತಿಥಿ ಶ್ರಾವಣ ಮಾಸದಲ್ಲಿ ವಿಶೇಷವಾಗಿ ನಡೆಯುತ್ತೆ.
ಸರಿ, ಹಾಗಾದ್ರೆ ಈ ಎಲ್ಲಾ ವಿವರಗಳಿಂದ ನಾವು ಏನು ಅರ್ಥ ಮಾಡ್ಕೋಬಹುದು? ಈ ಆರಾಧನಾ ಮಹೋತ್ಸವ ಅನ್ನೋದು ಬರೀ ಧಾರ್ಮಿಕ ಆಚರಣೆಗಳ ಒಂದು ಗುಂಪು ಅಲ್ಲ. ಬದಲಿಗೆ ನಮ್ಮ ಹತ್ರ ಇರೋ ಮಾಹಿತಿ ಪ್ರಕಾರ ಇದು ಶ್ರೀ ರಾಘವೇಂದ್ರ ಸ್ವಾಮಿಗಳ ಮುಖ್ಯವಾದ ಬೋಧನೆಗಳು, ಭಕ್ತಿ, ಜ್ಞಾನ, ವೈರಾಗ್ಯ ಮತ್ತು ಸೇವೆ, ಇವುಗಳನ್ನ ಪ್ರತಿ ವರ್ಷ ಮತ್ತೆ ನೆನಪಿಸಿಕೊಂಡು ಆಚರಣೆಗೆ ತರುವ ಒಂದು ಅರ್ಥಪೂರ್ಣ ಪ್ರಯತ್ನ ಅಲ್ವಾ?
ಹೌದು, ಇದೊಂದು ಇಂಟ್ರೆಸ್ಟಿಂಗ್ ಪ್ರಶ್ನೆಯನ್ನ ನಮ್ಮುಂದೆ ಇಡುತ್ತೆ ನೋಡಿ. ಈ ಮಹೋತ್ಸವದ ಸಮಯದಲ್ಲಿ ನಾವು ನೋಡೋ ಈ ಭಕ್ತಿ, ಜ್ಞಾನ, ವೈರಾಗ್ಯ, ಸೇವೆ, ಈ ತತ್ವಗಳು ಎಲ್ಲ ಕಾಲಕ್ಕೂ ಸಲ್ಲುವಂಥವು. ಇವು ನಮ್ಮ ವೈಯಕ್ತಿಕ ನಂಬಿಕೆಗಳು ಏನೇ ಇರಲಿ, ಇವತ್ತಿನ ಈ ಫಾಸ್ಟ್ ಲೈಫ್ ಇದೆಯಲ್ಲ, ಮಾಡರ್ನ್ ಜೀವನ ಶೈಲಿ, ಇದರಲ್ಲಿ ಹೇಗೆ ತಮ್ಮ ಪ್ರಾಮುಖ್ಯತೆಯನ್ನು ಉಳಿಸ್ಕೊಂಡಿವೆ ಅಥವಾ ನಾವುಗಳದನ್ನ ಹೇಗೆ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೋದು, ಇದು ನಿಜಕ್ಕೂ ಸ್ವಲ್ಪ ಯೋಚನೆ ಮಾಡಬೇಕಾದ ವಿಷಯ.